ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಗ್ರಾಮಾಂತರ ಮತ್ತು ನಗರ ಭಾಗವನ್ನ ಒಂದು ಮಾಡಿ ಕೊಟ್ಟರೆ ನಾನು ನಾಳೆ ಜವಾಬ್ದಾರಿ ತಗೊಳ್ತೇನೆ ಅದನ್ನು ಅವರ ನಿಮಗೆ ಯಾರು ಹೇಳಿದ್ದಾರೆ ಅವರ ಜೊತೆಗೆ ಮಾತುಕತೆ ಮಾಡಿ ಮಾಡಿ ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೇನೆ ಮತ್ತೆ ಈ ಕ್ಷೇತ್ರದಲ್ಲಿ ಬಿಜೆಪಿಯನ್ನು ಗೆಲ್ಲಿಸಿ ತೋರಿಸ್ತೇನೆ ಅಲ್ಲ ಅವರು ಎಲ್ಲವನ್ನು ಮೀರಿದವರು ಅನ್ನೋದಕ್ಕೋಸ್ಕರ ನಮಗೆಲ್ಲರಿಗೂ ಅತ್ಯಂತ ಗೌರವ ಇದೆ ಅದಕ್ಕೋಸ್ಕರ ನಾವು ಅವರ ಹೆಸರಿನಲ್ಲಿ ಪಾಣಾಜೆಯಲ್ಲಿ ಸುಮಾರು ಒಂದು ಕಾಲು ಲಕ್ಷದ ವೆಚ್ಚದ ಮನೆಯನ್ನು ಮಾಡಿ ಅವರಿಗೆ ಹಸ್ತಾಂತರ ಮಾಡಿದ್ದೇವೆ ಅವರ ಆತ್ಮಕ್ಕೆ ಗೌರವ ಕೊಡತಕ್ಕಂಥ ಕೆಲಸ ಕಾರ್ಯಗಳು ನಾವು ಕೂಡ ನಮ್ಮಿಂದ ಶಕ್ತಿ ಮೀರಿ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇವೆ ಮೊನ್ನೆಯ ಕಾರ್ಯಕ್ರಮಕ್ಕೆ ನೀವು ಉಲ್ಲೇಖ ಮಾಡಿದಂತೆ ಆಮಂತ್ರಣ ಪತ್ರಿಕೆ ಇಲ್ಲದಂಥ ಕಾರ್ಯಕ್ರಮಕ್ಕೆ ನಾವು ಹೋಗಿ ಹೋಗುವಂಥದ್ದು ಅವಶ್ಯಕತೆ ಇಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಲಿಲ್ಲ ಅದಕ್ಕಿಂತ ಮೊದಲು ಹಿಂದೆ ಯೋಚನೆಯನ್ನು ಮಾಡಿದರೆ ಒಂದು ಸಣ್ಣ ಎಡವಟ್ಟು ಆಗಿರತಕ್ಕಂಥ ಸಂಗತಿಗಳು ವಿಶ್ವ ಹಿಂದೂ ಪರಿಷತ್ತಿನ ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಆಗಿರತಕ್ಕಂಥ ಗೊಂದಲಗಳು ನಮ್ಮ ಮನಸ್ಸಿನಲ್ಲಿದೆ ಈ ರೀತಿ ಗೊಂದಲಗಳ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥದ್ದು ನಮ್ಮ ಕಾರ್ಯ ಅಲ್ಲ ನಮಗೆ ಒಟ್ಟಾಗಿ ಸಮಾಜ ಒಂದಾಗಬೇಕು ಒಟ್ಟಾಗಬೇಕು ವಾಜಪೇಯಿ ಒಂದ ನಾಯಕರ ಆದರ್ಶಗಳು ನಮ್ಮ ಜೀವನದಲ್ಲಿ ಇರಬೇಕು ಅಂತಕ್ಕಂಥ ಅಡಿಯಲ್ಲಿ ನಾವು ಕೆಲಸ ಕಾರ್ಯವನ್ನು ನಿರ್ವಹಿಸುವವರು ಆ ಕಾರ್ಯಕ್ರಮವು ಒಂದೇ ಆ ಜನ್ಮ ಶತಾಬ್ದಿ ಆಚರಣೆ ಅಲ್ಲ ಬೇರೆ ಬೇರೆ ಸಂಗತಿಗಳು ಆ ಹೆಸರಿನಲ್ಲಿ ನಮಗೆ ಮಾಡಲಿಕ್ಕೆ ಅವಕಾಶ ಇದೆ ಪ್ರವೇಶ

ಹತ್ರವೇ ಇದನ್ನು ಈ ಪ್ರಶ್ನೆಯನ್ನು ನೀವು ಕೇಳಬೇಕು ನನ್ನ ನಾನು ಮೊನ್ನೆಯೂ ಸ್ಪಷ್ಟಪಡಿಸಿದ್ದೇನೆ ನನಗೆ ಆಮಂತ್ರಣ ಪತ್ರಿಕೆ ಬರಲಿಲ್ಲ ಇಲ್ಲ ನನ್ನ ನಾನು ನನ್ನೇ ನಾನು ಕಾಲು ಕಾಲು ಯಾರ್ದು ಆ ರೀತಿ ಬಂದದ್ದನ್ನು ನಾನು ಸ್ವೀಕಾರ ಮಾಡಿದಂಥ ಯಾವುದೇ ಕೆಲಸ ಆಗಿಲ್ಲ ಹೌದು ಸರ್ವೇ ಕಾರ್ಯ ಇಲ್ಲ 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 ಅಲ್ಲೇ ಕೊಡ್ಬೋದಿತ್ತಲ್ಲ ಅಣ್ಣ ಕಾರ್ಯಕ್ರಮದಲ್ಲಿ ನಾವು ಒಂದೇ ವೇದಿಕೆಯಲ್ಲಿ ಅಲ್ಲ ಕೊಡುವಂತ ಮನಸ್ಸಿದ್ರೆ ರಿಜೆಕ್ಟ್ ಮಾಡುವಷ್ಟು ನಿಮಿಷ ಸಣ್ಣ ಒಂದು ಸಣ್ಣ ದಯವಿಟ್ಟು ಕ್ಷಮಿಸಿ ಇದು ಶ್ರೀನಿವಾಸ ಕಲ್ಯಾಣಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಆದ್ರೆ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೇನೆ ಸರ್ವೇ ವೇದಿಕೆಯಲ್ಲಿ ಅರುಣ್ ಮತ್ತು ಅವರು ಒಟ್ಟಿಗಿದ್ದಾರೆ ಅಂತೇಳಿ ಆದ್ರೆ ಅಲ್ಲಿ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ಯಾಕೆ ಇವರಿಗೆ ಪದೇ ಪದೇ ಫೋನ್ ಮಾಡಬೇಕು ಇವರು ಫೋನ್ ಯಾಕೆ ರಿಸೀವ್ ಮಾಡಬಾರದು ಆ ಪ್ರಶ್ನೆಗೆ ಅಲ್ಲೇ ಉತ್ತರ ಇದೆ ಅಂತ ಆ ಅದಕ್ಕಿಂತ ಮೊದಲೇ ಫೋನ್ ಬಂತು ಅಂತ ಹೇಳಿ ಆದರೆ ಸರ್ವೆ ಕಾರ್ಯಕ್ರಮದಲ್ಲಿ ಅದು ಆ ಫೋನ್ ಮಾಡಿದಾಗ ಇದು ಹೋಯ್ತಲ್ಲ ಹೊರಡೋಯ್ತಲ್ಲ ಅವರ ಅದೇ ಅವರ ಪ್ರಶ್ನೆಗೆ ಅವರ ಪ್ರಶ್ನೆಗೆ ಅಲ್ಲೇ ಉತ್ತರ ಸಿಗ್ತದೆ ಅಂತ ಸರ್ವೆ ವೇದಿಕೆ ಯಾಕೆ ಅಂತ ಹೇಳಿದರೆ ಒಂದು ಇವರು ಹೇಳಿದ ಮಾತಿಗೆ ಒಂದು ಸಣ್ಣ ಸೂಚ್ಯವಾಗಿ ಆ ವಿಷಯವನ್ನು ಇಲ್ಲೇ ಮುಗಿಸ್ತೇನೆ ನಾನು ಅಟಲ್ ಕಾರ್ಯಕ್ರಮ ಹತ್ತೊಂಬತ್ತನೇ ತಾರೀಕೆ ಆದಂಥದ್ದು ನಮ್ಮ ಕಾರ್ಯಕ್ರಮ ಇಪ್ಪತ್ತೆಂಟು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಈ ಹತ್ತೊಂಬತ್ತನೇ ತಾರೀಕಿನ ಕಾರ್ಯಕ್ರಮಕ್ಕೆ ಒಂದೊಮ್ಮೆ ಆಮಂತ್ರಣ ಇಲ್ಲದೆಯು ಅವರನ್ನು ಹೋಯ್ದು ಹೋದರು ಅಂತೇಳಿ ಆದರೆ ಅಲ್ಲಿ ಅಂತ ಹೇಳಿ ಆದರೆ ಶ್ರೀನಿವಾಸ ಕಲ್ಯಾಣಕ್ಕೆ ತೊಂದರೆ ಆಗ್ತದೆ ಹೌದಲ್ವಾ ಅದಕ್ಕೆ ಅದಕ್ಕೆ ಬೇಕಾಗಿ ಅದಕ್ಕೆ ಬೇಕಾಗಿ ಆಮಂತ್ರಣ ಇಲ್ಲದೇ ಇರುವಂತಹ ಕಾರ್ಯಕ್ರಮಕ್ಕೆ ಹೋಗದಿದ್ದಂಥದ್ದು ಅವರು ಅವರ ಅವರು ಸರಿ ಅಂತೇಳಿ ನಮ್ಮ ಅಭಿಪ್ರಾಯ ಅಂತೂ ಆ ನಿಮ್ಮ ಏನು ಪ್ರಶ್ನೆಗಳಿದೆಯಲ್ಲ ಅದನ್ನು ಅಲ್ಲಿಗೆ ಸೀಮಿತ ಮಾಡಿ ನಾವು ಏನಿದ್ರು ಕೂಡ ನಮ್ಮ ಮುಂದಿನ ಕಾರ್ಯಕ್ರಮ ಇಪ್ಪತ್ತೊಂಬತ್ತು ಮೂವತ್ತು ಅದರನ್ನು ನಾವು

ನಾನು ಸಂಪರ್ಕ ಮಾಡಲಿಕ್ಕೆ ಮತ್ತು ಅವರ ಜೊತೆಗೆ ನಿರಂತರವಾಗಿರತಕ್ಕಂಥ ವ್ಯವಸ್ಥೆಯ ಜೊತೆಗೆ ಇದ್ದೇನೆ ನಮಗೆ ನಮಗೆ ಏನನ್ನು ಕೂಡ ಮಾಡ್ಬೋದಿತ್ತು ಆದರೆ ವ್ಯವಸ್ಥೆಯ ಒಳಗೆ ಸರಿಯಾಗಿರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಯಾವತ್ತೂ ಕೂಡ ಅಧಿಕಾರ ಮತ್ತು ಆ ಸ್ಥಾನಮಾನಕ್ಕೋಸ್ಕರ ಹೋರಾಟ ಮಾಡಿದಂಥ ಯಾವುದೇ ಸಂದರ್ಭಗಳು ಇಲ್ಲ ಅದನ್ನು ಮಾಡೋದಿದ್ದರೆ ಯಾವಾಗ ಮಾಡ್ಬೋದಿತ್ತು ಆದರೆ ಇವತ್ತು ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆ ನಿಟ್ಟಿನಲ್ಲಿ ಮಾಡ್ತಾರೆ ಅಂತಕ್ಕಂಥ ಆಪಾದನೆಯನ್ನು ಮಾ ಮಾಡುವಂಥದ್ದಿದ್ರೆ ನಮಗೇನು ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ಅದಕ್ಕೆ ಶ್ರೀನಿವಾಸನೇ ಉತ್ತರ ಕೊಡ್ಬೇಕು ನೋಡಿ ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರಬಹುದು ಕಾರ್ಯಕರ್ತರ ಭಾವನೆಗೆ ಮತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಸೂಕ್ತವಾಗಿರತಕ್ಕಂಥ ಸ್ಥಾನಮಾನ ಕೊಡಲಿಲ್ಲ ಅನ್ನುವಂಥ ಯೋಚನೆ ಅಡಿಯಲ್ಲಿ ಆಗಿರತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ಕಾರ್ಯಕರ್ತನ ಮಾನಸಿಕತೆಯನ್ನು ಅರಿತುಕೊಂಡು ಕೆಲಸ ಮಾಡಲಿಲ್ಲ ಅನ್ನತಕ್ಕಂಥ ಕಾರಣಕ್ಕೋಸ್ಕರ ಕಾರ್ಯಕರ್ತರ ಅಪೇಕ್ಷೆಗೆ ಅನುಗುಣವಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ ನೀವು ದೊಡ್ಡದಾಗಿರತಕ್ಕಂತಹ ಸಹಕಾರವನ್ನು ಕೊಟ್ಟಿರುವುದು ಆದರೆ ಇವತ್ತು ಅದೇ ಮುಂದುವರಿದ ಭಾಗವಾಗಿ ನಾವು ಚುನಾವಣೆಯ ನಂತರ ನಮಗೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂತಹ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸುವಂಥದ್ದು ನಾಯಕರ ಕರ್ತವ್ಯ ಅನ್ನೋದು ಎಲ್ಲರ ಮನಸ್ಸಿನಲ್ಲಿದೆ ಆ ಹಿನ್ನೆಲೆಯಲ್ಲಿ ಎಲ್ಲಿಯೋ ಒಂದು ಸಣ್ಣ ವ್ಯವಸ್ಥೆಗಳ ಆ ತಪ್ಪಿನಿಂದಾಗಿ ಬೇರೆ ಬೇರೆ ಸಂಗತಿಗಳು ನಡೆದಿರುವಂಥದ್ದು ನಿಮಗೆ ಗೊತ್ತಿರಬಹುದು ನಾನು ಇವತ್ತು ಕೂಡ ಅದನ್ನೇ ಹೇಳುವಂಥದ್ದು ಆದರೆ ಕಾರ್ಯಕರ್ತರ ಭಾವನೆಗಳನ್ನು ಅವರು ಅರಿತುಕೊಳ್ಬೇಕಲ್ವಾ ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆಗಳನ್ನು ಖಂಡಿತ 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 ಇಲ್ಲ ಖಂಡಿತ ನನಗೆ ಕೊಟ್ಟದನ್ನು ಕೊಟ್ಟದಲ್ಲ ಅವರು ನಮ್ಮ ಪರಿವಾರದ ಜೊತೆಗೆ ಗುರುತಿಸಿಕೊಂಡಂಥ ಕಾರ್ಯಕರ್ತರಿಗೆ ಒಂದಾಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಜವಾಬ್ದಾರಿಗಳನ್ನು ಕೊಟ್ಟಿರುವಂಥದ್ದು ಖಂಡಿತ ಆ ರೀತಿಯ ಯಾವುದೇ ಸಭೆಗಳು ನಡೆಯಲಿಲ್ಲ ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಗ್ರಾಮಾಂತರ ಮತ್ತು ನಗರ ಭಾಗವನ್ನು ಒಂದು ಮಾಡಿ ಕೊಟ್ಟರೆ ನಾನು ನಾಳೆ ಜವಾಬ್ದಾರಿ ತಗೊಳ್ತೇನೆ ಅದನ್ನು ಅವರ ನಿಮಗೆ ಯಾರು ಹೇಳಿದ್ದಾರೆ ಅವರ ಜೊತೆಗೆ ಮಾತುಕತೆ ಮಾಡಿ ಮಾಡಿ ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೇನೆ ಮತ್ತೆ ಈ ಕ್ಷೇತ್ರದಲ್ಲಿ ಪಿಯನ್ನು ಗೆಲ್ಲಿಸಿ ತೋರಿಸ್ತೇನೆ ಅಲ್ಲ ನಾನು ಅದನ್ನೇ ಹೇಳ್ತಾ ಇರೋದು ಮುಂದುವರಿದ ಭಾಗವಾಗಿ ನಾನು ಹೇಳ್ತಾ ಇರೋದು ನೀವು ಕೇಳಿದ ಪ್ರಶ್ನೆಗೆ ಎರಡನ್ನ ಒಂದು ಮಾಡಿ ಕೊಡುದು ಇದ್ರೆ ಕೊಡ್ಲಿ ನಾನು ತಗೊಳ್ತೇನೆ ಯಾರು ಹೇಳ್ತಿದ್ದೆ ತಗೊಳ್ಳಿಲ್ಲ ಅಂತ ಹೇಳಿ ಈ ಬೇರೆ ಬೇರೆ ಸಂಗತಿಗಳು ಒಂದಷ್ಟು ಜನರು ಮಾತಾಡ್ತಾರೆ ಅಮಿತ್ ಶಾ ಅವರು ಫೋನ್ ಮಾಡಿದ್ರು ಅಂತ ಹೇಳ್ತಾರೆ ಇನ್ನೊಬ್ಬರ ಪ್ರಾಂತದವರು ಫೋನ್ ಮಾಡಿದ್ರು ಹೇಳ್ತಾರೆ ಎಲ್ಲವೂ ಇದು ಗುಮಾನಿ ಹೊರತು ಪಡಿಸಿದೆ ಯಾರಿಗೂ ಕೂಡ ಇದರ ಪೂರ್ಣ ಕ್ಲಾರಿಟಿ ಯಾರಿಗೂ ಇಲ್ಲ ನನಗೆ ನನಗೆ ನನ್ನ ಹೌದು ಅದು ಅವರು ನಾಯಕರು ರಾಜ್ಯ ನಾಯಕರು ಕೂತು ಮಾತಾಡಿದ್ದಾರೆ ಜವಾಬ್ದಾರಿಯನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ಅನ್ನುವಂಥದ್ದು ನೀವು ಜಿಲ್ಲಾಧ್ಯಕ್ಷರ ಹತ್ರ ಕೇಳಬೇಕು ಅವತ್ತು ಯಾಕೆ ಮಾತುಕತೆ ಮಾಡಿದ್ದೀರಿ ಏನು ಮಾಡಿದ್ದೀರಿ ಯಾಕೆ ಜವಾಬ್ದಾರಿ ಕೊಡಲಿಲ್ಲ ಅನ್ನುವಂಥದ್ದು ನೀವೇ ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರ ಸಿಗ್ತದೆ ಹೊರತುಪಡಿಸಿದರೆ ನಾವು ಹೇಳಿದ್ದಕ್ಕೆ ಯಾವುದಕ್ಕೂ ಉತ್ತರ ಸಿಗಲಿಕ್ಕೆ ಸಾಧ್ಯ ಇಲ್ಲ ನಾನು ನಾನು ಮತ್ತೆ ಮತ್ತೆ ಅದನ್ನೇ ಉಲ್ಲೇಖ ಮಾಡೋದು ಕಂಬೈಂಡ್ ಮಾಡಿ ಕೊಡಲಿ ನಾವು ಮಾಡ್ತೇವೆ ನಾವು ಪಕ್ಷವನ್ನು ಗೆಲ್ಲಿಸ್ತೇವೆ ಅದ ಅದು ನಮಗೆ ವಿಶ್ವಾಸ ಇದೆ ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಕೆಲಸ ಮಾಡಿರುವಂಥದ್ದು ಸಾಮಾಜಿಕ ಬದ್ಧತೆ ಮತ್ತು ಒಬ್ಬ ಕಾರ್ಯಕರ್ತನಿಗೆ ಶಕ್ತಿಯನ್ನು ತುಂಬು ಕಾರ್ಯಕರ್ತನಿಗೆ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಕೆಲಸ ಮಾಡಿರತಕ್ಕಂಥ ಪರಿಣಾಮ ಇವತ್ತು ಸಮಾಜ ನಮ್ಮನ್ನು ಒಪ್ಪಿಕೊಂಡಿದೆ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸಮಾಜದವರು ಬರ್ತಾರೆ ಆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಸಂಗತಿಗಳನ್ನ ಜೋಡಿಸಿಕೊಂಡು ಬೇರೆ ಬೇರೆ ಹೇಳಿಕೆಗಳನ್ನು ನೀಡಿದರೆ ನಾವೇನು ಹೇಳುವಂತದ್ದಿಲ್ಲ ನಾಡಿದ್ರೆ ಗೆಲ್ಲಿಸಿವಾರು ಆದ್ರೂ ಅದು ಕರ್ತವ್ಯ ಜವಾಬ್ ನೋಡಿ ನಮ್ಮ ವ್ಯವಸ್ಥೆಯ ಒಳಗೆ ಇರುವಂತದ್ದು ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂಥ ಪಕ್ಷ ನಮ್ಮದು ಇದೆ ಕಾರ್ಯಕರ್ತರ ಅಪೇಕ್ಷೆಗಳು ಏನು ಅನ್ನೋದನ್ನು ಅರಿತುಕೊಂಡು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಪಕ್ಷದ ಪದಾಧಿಕಾರಿಗಳಿಗೆ ಇದೆ ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆಯಾ ಅದನ್ನು ನೂರರ ಪ್ರತಿಶತ ಪೂರೈಸ್ತಕ್ಕಂಥ ಕೆಲಸ ಕಾರ್ಯವನ್ನು ಜವಾಬ್ದಾರಿ ಕೊಟ್ಟು ನಾನು ಮಾಡ್ತೇನೆ ಕಾರ್ಯಕರ್ತರು ಅಪೇಕ್ಷೆ ಮಾಡಿದರೆ ನಮ್ಮ ಪಕ್ಷದಲ್ಲಿ ಯಾವುದೇ ಬೆಳವಣಿಗೆಗಳು ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ನೀವೆಲ್ಲ ನೋಡಿದ್ದೀರಿ ಅದಕ್ಕೆ ಮತ್ತೆ ಜಾಸ್ತಿ ಹೇಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಎಲ್ಲಿ ಎಲ್ಲಿ ನಮ್ಮ ಕಾರ್ಯಕರ್ತರು ಈಗ ನೀವು ಗಮನಿಸಿರ್ಬೋದು ಊತು ಮಟ್ಟದಲ್ಲಿ ಕೆಲಸ ಮಾಡತಕ್ಕಂತಹ ಸಂದರ್ಭದಲ್ಲಿ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಕೂಡ ಜೊತೆಯಾಗಿ ಕೆಲಸವನ್ನು ಮಾಡಿದ್ದಾರೆ ಆಮಂತ್ರಣ ಪತ್ರಿಕೆಯನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ ಎಲ್ಲರಿಗೂ ಕೊಡ್ತಾರೆ ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ ಕಾರ್ಯಕರ್ತರ ಜೊತೆಗೆ ಕೆಲಸವನ್ನು ನಾಡ ಮಾಡಿರ್ತಕ್ಕಂಥ ನನಗೆ ಕಾರ್ಯಕರ್ತರ ಮಾನಸಿಕತೆಯನ್ನು ಅರಿತುಕೊಂಡು ಯಾವ ಹೆಜ್ಜೆಯನ್ನು ಇಡಬೇಕು ಅನ್ನುವಂಥದ್ದನ್ನು ಯಾವ ಯಾವ ಸಂದರ್ಭಗಳಲ್ಲಿ ಮಾಡ್ತೇವೆ ಅದನ್ನು ನಾವು ಮಾಡ್ತೇವೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ